ಐವತ್ತು ಸಾವಿರ ಇಟ್ಕೊಂಡು ನಾವು ನಲ್ವತ್ತೈದು ವರ್ಷದ ಫ್ಲಾಟ್ ತೊಗೊಂಡಿವಿ ಅಂದರೆ ಯಾರು ನಂಬೋದೇ ಇಲ್ಲ. ನಮ್ಗೆ ಆ ರಾಯರು ಹೆಂಗೆ ಅನುಕೂಲ ಮಾಡಿಕೊಟ್ರು ಗೊತ್ತಿಲ್ಲ. ದನ ಇಮಿಡಿಯೇಟಾಗಿ ನಾವು ಬುಕ್ ಮಾಡಿದ ತಕ್ಷಣ ನಾವು ಹೆಂಗೆ ಬೇಡ್ಕೊಂಡು ಬೇಡ್ಕೊಂಡು ಇದು ಮಾಡಿದ್ದೀವಿ, ಆ ಥರ ದುಡ್ಡಿನ ಅನುಕೂಲ ಆಗಿದೆ. ನಾವು ಇವತ್ತಿಗೆ ನಾವು ಏನಿಲ್ಲ, ನಮ್ದೊಂದೇ ಲೋನು, ನಾವು ಆರಾಮಾಗಿದ್ದೀವಿ, ನೆಮ್ಮದಿಯಾಗಿ ಜೀವನ ಸಾಗಿಸ್ತಾ ಇದ್ದೀವಿ. ನನ್ನ ಹೆಸರು ಜ್ಯೋತಿ ಅಂತ.
ಎಲ್ಲಿಂದ ಬರ್ತಾ ಇರೋದು?
ನಾವು ಕೆಂಗೇರಿಯಿಂದ ಬರ್ತಾ ಇರೋದು. ಎರಡು ವರ್ಷದಿಂದ ನಾವು ಬರ್ತಾ ಇದ್ದೀವಿ.
ಓಕೆ,
ನಾವು ಹದಿನೆಂಟು ವಾರ ಸೇವೆ ಹೇಳಿದರು ನಮ್ಮ ಮಗನಿಗೋಸ್ಕರ. ಅದನ್ನು ನಾವು ಮಾಡಿ ನಾನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೆ ಹದಿನೆಂಟು ವಾರ ಮುಗಿಯೋದ್ರಾಗೆ ನಾವು ಒಂದು ಮನೆ ತೊಗೋಬೇಕು ಅಂತಂದು. ಕಡಿ ಹದಿನೆಂಟು ವಾರ ಬರೋವರೆಗೂ ನಮ್ದೇನು ದೇವ್ರ ಮೇಲೆ ಆ ಭಾರ ಹಾಕಿದ್ವಿ ನಾವು, ತೊಗೊಂಡೇ ತೊಗೋತೀವೋ ಇಲ್ಲೋ ಗೊತ್ತಿಲ್ಲ, ನೋಡಪ್ಪ ನಿನ್ನ ಮೇಲೆ ಹಾಕಿದ್ದೀವಿ ಅಂತಂದು. ಆದರೆ ಅವತ್ತು ಹದಿನೆಂಟನೇ ವಾರಕ್ಕೆ ನಮ್ಗೆ ದೇವರು ಅನುಕೂಲ ಮಾಡಿಕೊಟ್ಟು ನಾವು ಒಂದು ಅಪಾರ್ಟ್ಮೆಂಟ್ ತೊಗೊಂಡಿದ್ದೀವಿ. ಈಗ ನೆಮ್ಮದಿಯಾಗಿ ಜೀವನ ಸಾಗಿಸ್ತಾ ಇದ್ದೀವಿ. ನಮ್ಮ ಮಗ ಕೆ ನಾವು ಓದೋದು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ. ಆರು ತಿಂಗಳು ಕೆಲಸ ಮಾಡ್ದ. ಇಲ್ಲಿ ಬಂದು ಕೇಳಿದರೆ ಇನ್ನೊಂದು ಆರು ತಿಂಗಳಾಗಷ್ಟೊತ್ತಿಗೆ ಅವ್ನ ಮನಸ್ಸು ಪರಿವರ್ತನೆ ಆಗಿ ಅವನೇ ಮಾಡ್ತಾನೆ, ಬಿ ಇ ಮಾಡ್ತಾನೆ ಅಂತ ಹೇಳಿದ್ರು. ಇವಾಗ ಅವ್ನು ಬಿ ಇನೂ ಮಾಡ್ತಾ ಇದ್ದಾನೆ. ಈ ಸತಿ ಫೈನಲ್ ಇಯರ್ ಓದ್ತಾ ಇದ್ದಾನೆ, ಫೈನಲ್ ಇಯರ್ ಬಿ. ಅವನು ಒಂದು ಸೆಮ್ಮಲ್ಲೂ ಕೂಡ ಅವನು ಇದು ಮಾಡ್ದೇನೆ ಭಾಳ ಚೆನ್ನಾಗಿ ಓದ್ತಾ ಇದ್ದಾನೆ. ನೋಡಿದಾಗ ಯಾರೋ ಕಡುಬ್ಗೆರೆಗೆ ಬರ್ತಾ ಇದ್ವಿ ನಾವು ಯಾವಾಗಲೂ ರಾಯರ ದೇವಸ್ಥಾನಕ್ಕಂತ. ಅವಾಗ ಅಂದಾಗ ಅಂದಿದ್ರು ಹಿಂಗೊಂದು ದೇವಸ್ಥಾನ ಇದೆ ಇಲ್ಲಿ ಕಾಯಿ ಕಟ್ಟಬೇಕು ಅಂತಂದು. ಅದೇ ಎರಡು ವರ್ಷದಿಂದ ಪ್ರಯತ್ನ ಮಾಡಿದ್ರು ನಮ್ಗೆ ಬರ್ಲಿಕ್ಕೆ ಆಗಿದ್ದಿಲ್ಲ. ಅದೇನೋ ಈಗ ಟೂ ತೌಸಂಡ್ ಟ್ವೆಂಟಿ ಅಲ್ರಿ, ಟ್ವೆಂಟಿ ಒಳಗೆ ಅದೇನೋ ದೇವರು ಆಗಸ್ಟಲ್ಲಿ ನಮ್ಗೆ ಅನುಕೂಲ ಮಾಡಿಕೊಟ್ಟ, ಬರೋ ದಾರಿ ತೋರಿಸಿದ ರಾಯರು.
ಹ್ಞೂ
ಬಂದ್ವಿ, ನಾವು ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ, ಎಲ್ಲ ಆಗಿದೆ.
ಎಲ್ಲ ಆಯ್ತು.
ಇವಾಗ ನಾಲ್ಕು ಜನಕ್ಕೂ ನಾವು ಹೇಳಿದ್ದೀವಿ ಹಿಂಗೆ ಬರ್ರಿ ನಿಮ್ಗೆ ಅನುಕೂಲ ಆಗ್ ಕರ್ಕೊ ನಾಲ್ಕನೇವ್ರನ್ನ ಕರ್ಕೊಂಬಂದಿದ್ದೀವಿ ನಾವು.
ಈಗ ನಾವು ನಾವು ಮೂರು ಕರ್ಕೊಂಬಂದಿದ್ದೀವಿ, ನಾಲ್ಕನೇವ್ರನ್ನ ಕರ್ಕೊಂಬಂದಿದ್ದೀವಿ ನಾವೇ.
ಎಲ್ಲ ಅವ್ರಿಗೂ ಒಳ್ಳೇದಾಗ್ಲಿ ಅಂತಲೇ ನಾವು ಬಯಸ್ತಾ ಇದ್ದೀವಿ.
ಆಗಿದೆ ಅಂತ ಇನ್ನೊಬ್ರು ಆಗಲಿ ಅನ್ನೋದು
ಹ್ಞೂ ರೀ, ನಾಲ್ಕು ನಾಲ್ಕು ಜನನ
ನಮಗಾಗಿದೆ, ಇನ್ನೊಬ್ರಿಗೂ ಒಳ್ಳೇದಾಗ್ಲಿ.
ಅದು ಮತ್ತೆ
ನಾ
ಕರ್ಕೊಂಬಂದಿದ್ದೀವಿ.
ನಿಮಗೆ ಜಾಸ್ತಿ ಒಳ್ಳೇದಾಗತ್ತೆ ನೋಡಿ.
ಅದೇ ದೇವ್ರು, ಅದೇ ನಾವು ಇನ್ನೊಬ್ರಿಗೆ ಹೇಳ್ತಾ ಇದ್ದೀವಿ, ಬಂದವ್ರಿಗೆಲ್ಲ ಹೇಳ್ತಾ ಇದ್ದೀವಿ ಈ ಥರ ನಾವು ಹೋಗ್ತಾ ಇದ್ದೀವಿ, ನೀವು ಬನ್ರಿ ಅಂತಂದು.
ನಾಲ್ಕು
ಸೊ ಅವ್ರಿಗೂ ಒಳ್ಳೇದಾಗ್ಲಿ ಅಂತಲೇ ಅವ್ರನ್ನೂ ನಾವು ಅದರಿಂದನೇ ಕರ್ಕೊಂಬರ್ತೀವಿ, ಆ ಉದ್ದೇಶದಿಂದನೇ ಕರ್ಕೊಂಬರ್ತಾ ಇದ್ದೀವಿ.
ಇಲ್ಲಿ ಬಂದ ತಕ್ಷಣ ಸೊ ಏನು ಮಾಡಿದ್ರಿ, ಏನು ಮಾಡಬೇಕು ಅಂತ ಹೇಳಿದ್ರು ಪೂಜ್ಯರು?
ಹಾಂ, ನಂಗೆ ನಮಗೆ ಅವಾಗ ಹದಿನಾರು, ನನಗೆ ಹದಿನೆಂಟು ವಾರ ಹೇಳಿದರು. ತಾಯಿ ಗರ್ಭದಲ್ಲಿ ದೋಷ ಇರುತ್ತೆ, ಮಗನಿಗೋಸ್ಕರ ನೀವು ಮಾಡ್ರಿ ಅಂತ ಹೇಳಿದರು. ನಾನು ನನ್ನ ಮಗ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಮ್ಮ ಮನೆಯವರು ಸ್ವಲ್ಪ ಆರೋಗ್ಯ ಇದು ಇತ್ತು, ಅವರು ಸ್ವಲ್ಪ ಮಾಡಿದ್ರು, ಅವರು ಸ್ವಲ್ಪ ಚೆನ್ನಾಗಾಯಿತು. ಅವ್ನು ಮಾಡ್ದಾಗಿಂದ ನಮ್ಗೆ ಭಾಳ ಚೆನ್ನಾಗಾಗಿದೆ. ನಾವು ಅದಕ್ಕೆ ಮೊದಲು ನಡು ಒಂದು ಆರು ತಿಂಗಳು ಬಿಟ್ಟಿದ್ವಿ, ಯಾಕೋ ಅದು ಸಮಾಧಾನ ಆಗಲಿಲ್ಲ. ಈಗ ಮತ್ತೆ ಪ್ರತಿ ಭಾನುವಾರ ಏನೇ ಕಷ್ಟ ಇದ್ರೂ ಒಂದ್ಸತಿ ದೇವ್ರ ದರ್ಶನ ಮಾಡ್ಕೊಂಡು ಬೆಳಗ್ಗೆ ಬಂದು ಇಲ್ಲಿ ತೀರ್ಥ ಪ್ರಸಾದ ತೊಗೊಂಡು ಹೋದ್ಮೇಲೆ ನೆಮ್ಮದಿ ಇರುತ್ತೆ. ಸಂಡೇ ನಾವಿಬ್ಬರು ವರ್ಕಿಂಗ್ ಆದ್ರೂ ನಾವೇನು ದೇವ್ರ ಸನ್ನಿಧಾನಕ್ಕೆ ಬರೋದು ಬಿಡೋದಿಲ್ಲ. ಊರಿಗೆ ಹೋದ್ರೆ ಮಾತ್ರ ಬಿಟ್ಟಿರ್ತೀವಾಗಲಿ, ಪ್ರತಿ ವಾರ ಭಾನುವಾರ ಬಂದು ದೇವ್ರ ದರ್ಶನ ತಗೋತೀವಿ. ಅಲ್ಲಿ ಬಂದು ಹೋದ್ರೆ ನಮ್ಗೆ ನೆಮ್ಮದಿ ಇರುತ್ತೆ.
ಪ್ರತಿ ವಾರ ಅಂದ್ರೆ ಅವ್ರು ಹೇಳಿರೋದು ವಾರ ಮುಗ್ದೋದ್ಮೇಲೆ ಕೂಡ ಬರ್ತಾನೆ
ಹಾಂ,
ಎಲ್ಲ ಮುಗ್ದೋಯ್ತು ನಮ್ಮ
ಇರ್ತೀರಾ?
ಮುಗ್ದೋದ್ರೂ ಬರ್ತಾನೆ ಇದೀವಿ ನಾವು.
ಸೇವೆ ಎಲ್ಲ,
ಸೇವೆ ಏನು ಮಾ ನಾವು ಸುಮ್ಮನೆ ಹಂಗೆ ನಾವು ಪ್ರದಕ್ಷಿಣೆ ಹಾಕೋದು, ನಮಸ್ಕಾರ ಮಾಡೋದು, ಇದೇ ಸೇವೆನೇ ಮಾಡ್ತಾ ಇದ್ದೀವಿ. ನಾವು ಹೇಳಿದ್ರದು ಅವ್ರದ್ದೆಲ್ಲ ಹೇಳಿ ಸೇವೆ ಮುಗಿಸ್ಬಿಟ್ಟಿದ್ದಾರೆ, ಎಲ್ಲ ಆಗೋಯ್ತು, ಹೋಮನೂ ಮಾಡಿಸಿದ್ದಾಯ್ತು.
ಹೋಮ ಎಲ್ಲ ಆಗೋಯ್ತು.
ಹ್ಞೂ.
ಆದರೆ ಇಲ್ಲಿ ಬಂದರೆ ನಮ್ಗೆ ಒಂಥರ ಏನೋ ನೆಮ್ಮದಿ ಇರುತ್ತೆ. ನಮ್ಮ ಹುಡುಗರಿಗೆ ಒಳ್ಳೇದಾಗಿದೆ, ಒಳ್ಳೆ ಇದರಲ್ಲಿ ಓದ್ತಾ ಇದ್ದಾರೆ, ನಮ್ಗೆ ಅದೇ ನೆಮ್ಮದಿ. ಅದಕ್ಕೆ ವಾರ ವಾರನೂ ತಪ್ಪದೆ ಬಂದು ಹೋಗ್ತಿರ್ತೀವಿ ನಾವು.
ಇನ್ನೊಂದು ಬೆಂಗಳೂರಿನವ್ರಿಗೆ ಒಂದು ಮನೆ ಇದ್ರೆ ನೆಮ್ಮದಿ ಅಂತ ಅನ್ಕೋಂತಾರೆ.
ಹಾಂ
ಮತ್ತೆ ನೀವು ಫ್ಲಾಟೇ ತಗೊಂಬಿಟ್ಟಿದ್ರಲ್ಲ,
ಹಾಂ, ಫ್ಲಾಟ್ ತೊಗೊಂಡಿದ್ದೀವಿ.
ಹೌದು ಹೌದು.
ಆ ದೇವ್ರ ಅನುಕೂಲ. ಒಂದು ಮಾತು ಹೇಳ್ತೀನಿ, ನಮ್ಮ ಹತ್ರ ದುಡ್ಡು ಸಹ ಇರಲಿಲ್ಲ, ಬರೇ ಒಂದು ಐವತ್ತು ಸಾವಿರ ಕ್ಯಾಶ್.
ಎಲ್ಲ ರಾಯರ.
ಅದು ರಾಯರ ಅನುಗ್ರಹ ಯಾಕೆ ಮಾಡಿದ್ರೋ ಗೊತ್ತಿಲ್ಲ, ಅದು ಮಾತ್ರ ನಾವು ಇವತ್ತಿಗೂ ನೆನ್ಸ್ಕೊಂತೀವಿ.
ಹ್ಞೂ
ಕೇಳಿದ ತಕ್ಷಣ ನಮ್ಮ ಆಫೀಸಲ್ಲಿ ಆ ಲೋನ್ ಅಪ್ಲೈ ಆಯಿತು. ಆಮೇಲೆ ನಮ್ಗೆ ಗೊತ್ತಿರೋರು ನಮ್ಮ ಬಾ ಇವರು ಇವ್ರ ತಮ್ಮನೇ ತಮ್ಮನ ಹೆಂಡತಿ ತಮ್ಮ ನಮಗೆ ಸಹಾಯ ಮಾಡ್ದ ದುಡ್ಡಿಂದು. ಅದು ನಮ್ಗೆ ಗೊತ್ತಿಲ್ಲ, ಅದು ರಾಯರು ಯಾವ ಅನುಕೂಲ ಕೊಟ್ಟಿದ್ರು ಏನೋ, ಅನುಗ್ರಹ ಮಾಡಿದ್ರು, ಸಹಾಯ ಮಾಡಲ್ಲ ಅಂಥದ್ದು.
ಹೇಳ್ಬೇಕಂದ್ರೆ ಬಂಧುಗಳೇ ಸಹ ಸಹಾಯ ಮಾಡಲ್ಲ.
ಇವರು ತಮ್ಮನ ಹೆಂಡತಿ ಅವ್ರ ಅಣ್ಣ ನನಗೆ ಸಹಾಯ ಮಾಡಿದ್ದು. ಸೊ ನಾವು ಏನು ದುಡ್ಡಿಲ್ದೇನೆ ಆದ್ರೂ ರಾಯರು ಅದು ಹೆಂಗ್ ದಾರಿ ತೋರಿಸಿದ್ರೋ ಗೊತ್ತಿಲ್ಲ, ಹದಿನೆಂಟು ವಾರ ಮುಗಿದ್ರೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ವಿ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ವಿ ನಾವು.
ಹಿಂಗೆ ಇಟ್ಕೊಳ್ಳಿ. ಹಾಂ ಹಾಂ
ಅದು ಮಾತ್ರ ನಮ್ದು ಒಂಥರ ಅನುಗ್ರಹ, ರಾಯರ ಅನುಗ್ರಹನೇ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಮಾತ್ರ ಬ ಭಾನುವಾರ ಬರದೇ ತಪ್ಪ ತಪ್ಸಲ್ಲ.
ಹ್ಞೂ ಹ್ಞೂ
ಅನಾನುಕೂಲ ಇದ್ರೆ ಮಾತ್ರ ಬರಲ್ಲ ಮಾತ್ರ. ಇನ್ನು ಪ್ರತಿ ಭಾನುವಾರ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ ರಾಯರಿಗೆ.
ಹ್ಞೂ ಓಕೆ, ಸೊ ತುಂಬ ಒಳ್ಳೇದಾಗಿದೆ. ಮನೆ ತಗೊಂಡ್ರಿ?
ನಮ್ಗೆ ಒಳ್ಳೆ ಮನೆ ತಗೊಂಡ್ವಿ.
ಹೌದು. ಮಗನಿಗೆ ಕೆಲಸ.
ಮಕ್ಳು ಮಗ ಓದ್ತಾ ಇದ್ದಾನೆ, ಬಿ ಫೈನಲ್ ಇಯರ್ ಈ ಸತಿ ಡಿಪ್ಲೊಮೊ ಮಾಡಿ ಅವ್ನು ಬಿಟ್ಬಿಡ್ತೀನಿ ನಾನು ಕೆಲಸ ಮಾಡ್ತೀನಿ ಅಂದವನು ಇಲ್ಲಿ ಬಂದು ಹೋದ್ಮೇಲೆ ಅವ್ನ ಮನ್ಸು ಪರಿವರ್ತನೆಗೆ ಬಿ ಮಾಡ್ತಾ
ಓದ್ ಡಿಪ್ಲೊಮೊ ಮಾಡ್ದ ಅವನು.
ಓ ಹಾಂ ಹಾಂ
ಇದ್ದಾನೆ. ನಮ್ದು ಎರಡನೇ ಮಗ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಡಿಸ್ಟಿಂಕ್ಷನಲ್ಲಿ ಪಾಸ್ ಆದ ಎಸ್ ಎಲ್ ಸಿಯಲ್ಲಿ. ಸೊ ನಮ್ಗೆ ಇವಾಗ ಎಲ್ಲ ಅನಾನುಕೂಲತೆ ಇದೆ, ಏನೂ ತೊಂದರೆ ಇಲ್ಲ. ನಮ್ಗೆ ದೇವ್ರ ರಾಯರ ಅನುಗ್ರಹ ಇದೆ ನಮ್ಮ ಮೇಲೆ ಅನ್ಕೊಂಡಿದೀವಿ ನಾವು.
ಹಾಂ, ತುಂಬ ಅಪರೂಪ ನನಗೆ ಈ ಥರ ನೋಡೋದು.
ನಿಜವಾಗ್ಲೂ ಇಲ್ಲಿ ಬಂದರೆ ಅದೇ ಭಾಳ ಸಂತೋಷ ನಮ್ಗೆ.
ಹಾಂ,
ಇಲ್ಲಿ ಬಂದಾಗಿನ ನಾ ಹೇಳ್ತೀನಲ್ಲ, ನಮ್ಗೊಂದು ನೆಮ್ಮದಿ ಇರುತ್ತೆ.
ಸರ್, ನಾವು ಐವತ್ತು ಸಾವಿರ ಇಟ್ಕೊಂಡು ನಲವತ್ತೈದು ಲಕ್ಷ ಫ್ಲಾಟ್ ತಗೊಂಡಿದ್ದೀವಿ.
ಫ್ಲಾಟ್ ತಗೊಂಡಿದ್ದೆ ಐವತ್ತು ಸಾವಿರ
ಸರ್.
ಎಲ್ಲ ಆಯ್ತು, ಎಲ್ಲ ಆಯ್ತು. ನಮ್ಮ ಸೇವೆ ಮುಗಿದ್ರು ಸುಮ್ಮನೆ ಬರ್ತಾ ಇದೀವಿ ಅಷ್ಟೇ.
ಇಟ್ಕೊಂಡು ನಾವು ನಲ್ವತ್ತೈದು ಲಕ್ಷದ ಫ್ಲಾಟ್ ತಗೊಂಡಿವಿ ಅಂದ್ರೆ ಯಾರು ನಂಬೋದೇ ಇಲ್ಲ.
ನಮಸ್ಕಾರ ಮಾಡ್ಕೊಂಡು ಐದು ದೀಪ ಹಚ್ಚಿ ಹೋಗ್ಬಿಟ್ರೆ ನಮ್ಗೇನೋ ಒಂಥರ ನೆಮ್ಮದಿ.
ನಮ್ಗೆ ಆ ರಾಯರು ಹೆಂಗ್ ಅನುಕೂಲ ಮಾಡ್ಕೊಟ್ರು ಗೊತ್ತಿಲ್ಲ. ದನ ಇಮಿಡಿಯೇಟ್ ಆಗಿ ನಾವು ಬುಕ್ ಮಾಡಿದ ತಕ್ಷಣ ನಾವು ಹೆಂಗ್ ಬೇಡ್ಕೊಂಡ್ ಬೇಡ್ಕೊಂಡು ಇದ್ ಮಾಡಿದೀವಿ, ಆ ತರ ದುಡ್ಡಿನ ಅನುಕೂಲ ಆಗಿದೆ.
ಊರು ನಮ್ದು ಆ್ಯಕ್ಚುಲಿ ಪ್ರಾಪರ್ ಬಂದು ಕಂಪ್ಲಿ, ಬಳ್ಳಾರಿ ಹತ್ರ. ನಾವಿಲ್ಲಿ ಇಪ್ಪತ್ತ್ಮೂರು ವರ್ಷ ಆಯ್ತು ಬೆಂಗಳೂರಿಗೆ ಬಂದು.
ನಾವು ಇವತ್ತಿಗೆ ನಾವೇನಿಲ್ಲ, ನಮ್ದೊಂದೇ ಲೋನು, ನಾವು ಆರಾಮಾಗಿದ್ದೀವಿ, ನೆಮ್ಮದಿಯಾಗಿ ಜೀವನ ಸಾಗಿಸ್ತಾ ಇದ್ದೀವಿ.
ಇಲ್ಲೇ ಇದು ಮಾಡ್ಕೊಳ್ಳೋಣ ಅಂತ ಒಂದು ಫ್ಲಾಟ್ ತೊಗೊಂಡ್ವಿ.
ಇದು wrightnews.